ಡೊನಾಲ್ಡ್ ಟ್ರಂಪ್ ಈಗ ಭಾರತವನ್ನ ಕಳೆದುಕೊಂಡಿರುವ ಮಾತನಾಡ್ತಿದ್ದಾರೆ. ಚೀನಾದ ಕತ್ತಲೆಯ ಕೂಪದಲ್ಲಿ ಭಾರತ ಕಳೆದು ಹೋಗಿರುವುದಾಗಿ ವಿಶ್ಲೇಷಿಸಿದ್ದಾರೆ. ಅಂದ ಹಾಗೆ ಭಾರತವು ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸಿದ್ರು ಚೀನಾದ ಜೊತೆಗೆ ಸಂಬಂಧ ಸರಿ ಮಾಡ್ಕೊಳ್ತಿದ್ರು ಅಮೆರಿಕಕ್ಕೆ ಸಹಿಸೋಕೆ ಆಗ್ತಿಲ್ಲ. ಇದೇನು ಗುಟ್ಟಾಗಿ ಉಳಿದಿರುವ ರಹಸ್ಯವಂತೂ ಅಲ್ಲ. ಒಂದು ಕಡೆ ಸುಂಕ, ವ್ಯಾಪಾರ ವ್ಯವಹಾರಗಳ ಸಂಬಂಧದ ಬಗ್ಗೆ ಹಗ್ಗ ಜಗ್ಗಾಟ ನಡೀತಿದ್ರೆ, ಮತ್ತೊಂದು ಕಡೆ ಅಮೆರಿಕದಲ್ಲಿ ವಿದೇಶಿಯರ ವೀಸಾ ಮತ್ತು ಉದ್ಯೋಗಕ್ಕೆ ತೀವ್ರ ಪರಿಶೀಲನೆಗಳು ಹಾಗೂ ಕಠಿಣ ನಿಯಮಗಳು ಎದುರಾಗುತ್ತಿವೆ. ಹಾಗೆ H-1B visa ದುರುಪಯೋಗ ಆಗ್ತಿದೆ, ಇದರ ಆಯ್ಕೆ ಪ್ರಕ್ರಿಯೆ ಹಗರಣವಾಗಿದೆ ಅಂತೆಲ್ಲ ಆರೋಪಗಳು ಕೂಡ ಕೇಳಿ ಬರ್ತಿವೆ. H-1B visa ಮೂಲಕ ಅಮೆರಿಕಕ್ಕೆ ಬರುತ್ತಿರುವವರಲ್ಲಿ ಭಾರತೀಯರೇ ಅತಿ ಹೆಚ್ಚು. ಇದು ಕೂಡ ಚರ್ಚೆಯ ವಿಚಾರವಾಗಿದೆ. ಈಗ ಭಾರತ ಮತ್ತು ಅಮೆರಿಕದ ನಡುವಿನ ದ್ವಿಪಕ್ಷೀಯ ಸಂಬಂಧ, ಅದರಿಂದ ಉದ್ಯೋಗಕ್ಕೆ ಸಂಬಂಧಿಸಿದ ವೀಸಾಗಳ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದೇ ಸದ್ಯದ ಪ್ರಶ್ನೆ. H-1B ವೀಸಾದಿಂದ ಎರಡೂ ರಾಷ್ಟ್ರಗಳಿಗೂ ಕೊಡುಗೆ. ಕಡಿಮೆ ವೇತನ ಕೊಟ್ಟು ಭಾರತೀಯ ಸಿಬ್ಬಂದಿಯನ್ನು ನೇಮಿಸಿಕೊಳ್ಳಲು ಅಮೆರಿಕದಲ್ಲಿನ ಕೆಲವು ಕಂಪನಿಗಳು H-1B visa ವ್ಯವಸ್ಥೆಯನ್ನು ಬಳಸಿಕೊಳ್ಳುತ್ತಿವೆ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಅಮೆರಿಕದಲ್ಲಿ H-1B visa ಕಾರ್ಯಕ್ರಮದ ದುರುಪಯೋಗದ ಬಗ್ಗೆ ಹೆಚ್ಚು ಚರ್ಚೆಗಳು ನಡೆಯುತ್ತಿವೆ. ಇದೇ ವೇಳೆ ಭಾರತವು ಈ ವೀಸಾ ಕಾರ್ಯಕ್ರಮವನ್ನು ಸಮರ್ಥಿಸಿಕೊಂಡಿದೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಇದರ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಭಾರತ ಅಮೆರಿಕ ನಡುವಿನ ಮೊಬಿಲಿಟಿ ಪಾರ್ಟ್ನರ್ಶಿಪ್ನ ಮಹತ್ವವನ್ನು ಒತ್ತಿ ಹೇಳಿದ್ದಾರೆ. ಇದು ಹೊಸ ತಂತ್ರಜ್ಞಾನ, ಆರ್ಥಿಕ ಸಹಯೋಗ, ಅನ್ವೇಷಣೆಗಳು ಹಾಗೂ ಹಣಕಾಸು ಸಹಕಾರಕ್ಕೆ ನಿರ್ಣಾಯಕವಾಗಿದೆ. ಇದು ಎರಡೂ ಕಡೆಗಳಿಗೆ ಪರಸ್ಪರ ಪ್ರಯೋಜನಗಳನ್ನು ತರುವುದರಿಂದ ಈ ಪಾಲುದಾರಿಕೆಯನ್ನು ಗೌರವಿಸುತ್ತೇವೆ ಎಂದಿದ್ದಾರೆ.
On H-1B visa, look, so the mobility partnership between India and the United States is an important pillar of this relationship. It supports our technology collaboration, it supports our economic collaboration, it supports several other things that are happening in the space of innovation, new and emerging technologies, financial collaboration. We value it, and it is something that brings mutual benefit to both sides. While it creates space for our skilled people to work in the United States, it also adds a lot of value to the competitiveness and productivity of American enterprises. It is something that is in mutual benefit. We continue to engage with the United States on mobility issues, and See how best we can drive this partnership.
ಆದರೆ H-1B ಕಾರ್ಯಕ್ರಮದ ಮೇಲೆ ಅಮೆರಿಕದ ನಿಗಾ ಹೆಚ್ಚಾಗುತ್ತಿದೆ. ಅಮೆರಿಕದ ಕೆಲವು ಇಲಾಖೆಗಳಿಗೆ ವೀಸಾ ವಿತರಣೆಯಲ್ಲಿ ತಾರತಮ್ಯ ಮತ್ತು ವೀಸಾಗಳ ದುರುಪಯೋಗದ ಆರೋಪಗಳ ಬಗ್ಗೆ ತನಿಖೆಗಳನ್ನು ಪ್ರಾರಂಭಿಸಿದೆ. ಟಿಸಿಎಸ್ ಮತ್ತು ಇನ್ಫೋಸಿಸ್ನಂತಹ ಭಾರತೀಯ ಮೂಲದ IT ಸಂಸ್ಥೆಗಳಿಗೆ ನೀಡಲಾದ H-1B ವೀಸಾಗಳ ಪ್ರಮಾಣವು ಒಟ್ಟು ವೀಸಾ ಸಂಖ್ಯೆಯಲ್ಲಿ ಸುಮಾರು ಐದನೇ ಒಂದು ಭಾಗವನ್ನ ಒಳಗೊಂಡಿರುವುದಾಗಿ ವರದಿಯಾಗಿದೆ. ಕಡಿಮೆ ವೇತನದ ಉದ್ದೇಶದಿಂದ ಉದ್ಯೋಗಿಗಳನ್ನ ವಿದೇಶಗಳಿಂದ ನೇಮಕ ಮಾಡಿಕೊಳ್ಳಲು H-1B ವ್ಯವಸ್ಥೆಯನ್ನ ಬಳಸಲಾಗುತ್ತಿದೆ ಅನ್ನೋದೇ ಅಮೆರಿಕದಲ್ಲಿ ಕೇಳಿ ಬಂದಿರುವ ಆರೋಪ. ಅಮೆರಿಕದ ಅಧಿಕಾರಿಗಳು, ವಾಣಿಜ್ಯ ಇಲಾಖೆ ಕಾರ್ಯದರ್ಶಿ ಲುಟ್ನಿಕ್ ಸೇರಿದಂತೆ ಹಲವು ಮಂದಿ H-1B ವ್ಯವಸ್ಥೆಯನ್ನ ಹಗರಣ ಅಥವಾ ವಂಚನೆ ಎಂದು ಸಾರ್ವಜನಿಕವಾಗಿ ಕರೆದಿದ್ದಾರೆ. ಅದರ ದುರುಪಯೋಗವನ್ನು ತಡೆಗಟ್ಟಲು ಸುಧಾರಣೆಗಳು, ಬದಲಾವಣೆಗಳು ತರುವಂತೆ ಸೂಚಿಸಿದ್ದಾರೆ. ಸ್ಥಳೀಯವಾಗಿ ಕಂಪನಿಗಳಲ್ಲಿ ಕೊಡುವ ವೇತನಕ್ಕಿಂತಲೂ ಕಡಿಮೆ ಸಂಬಳಕ್ಕೆ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲು H-1B ವೀಸಾಗಳು ಬಳಕೆಯಾಗುತ್ತಿವೆ. ಇದರಿಂದ ಮೂಲ ಅಮೆರಿಕನ್ನರಿಗೆ ಅನ್ಯಾಯವಾಗುತ್ತಿದೆ ಅನ್ನೋದು ಹಲವು ಅಮೆರಿಕನ್ನರ ವಾದ. ಅಮೆರಿಕ ಕಂಪನಿಗಳೇ ಹೆಚ್ಚು ಬಳಸ್ತಿವೆ H-1B. ಅಮೆರಿಕದಲ್ಲಿ ತಾತ್ಕಾಲಿಕವಾಗಿ ಉದ್ಯೋಗಕ್ಕೆ ಬಳಸುವ H-1B visa ಈಗ ಭಾರತೀಯರ ಪಾಲಿಗೂ ಅತ್ಯಂತ ಪ್ರಮುಖ ಮಾರ್ಗವಾಗಿದೆ. ಕೌಶಲ್ಯಯುತ ಕೆಲಸಗಾರರು, ತಜ್ಞರು ಹಾಗೂ ವಿಶೇಷ ಸಾಮರ್ಥ್ಯ ಇರುವ ವಿದೇಶಿಯರನ್ನ ಕಂಪನಿಗಳು ಹಲವು ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳುತ್ತಿವೆ. ಮುಖ್ಯವಾಗಿ ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಸಂಶೋಧನೆಯಲ್ಲಿ ನೇಮಿಸಿಕೊಳ್ಳಲು H-1B visa ಬಳಕೆಯಲ್ಲಿದೆ. ಇದು ಅಮೆರಿಕದ ಕಂಪನಿಗಳಿಗೆ ಎದುರಾಗುವ ತಜ್ಞತೆ ಮತ್ತು ಕೆಲಸದ ಕೊರತೆಯನ್ನು ನೀಗಿಸಲು ಪ್ರಮುಖ ಮಾರ್ಗವಾಗಿದೆ. ಪ್ರತಿ ವರ್ಷ ಅಮೆರಿಕ ಸರ್ಕಾರವು ಲಾಟರಿ ವ್ಯವಸ್ಥೆಯ ಮೂಲಕ ಸೀಮಿತ ಸಂಖ್ಯೆಯ H-1B ವೀಸಾಗಳನ್ನು ನೀಡುತ್ತಿದೆ. ಕಂಪನಿಗಳು ಈ ವೀಸಾಗೆ ಅರ್ಹತೆ ಪಡೆಯಲು ವೇತನ ಮತ್ತು ಉದ್ಯೋಗದ ನಿಯಮಗಳನ್ನು ಪೂರೈಸಬೇಕಾಗಿರುತ್ತದೆ. ಭಾರತೀಯ ಮೂಲದ ಕಂಪನಿಗಳು ಈ ವೀಸಾ ಬಳಕೆಯನ್ನು ಕಡಿಮೆ ಮಾಡಿಕೊಳ್ಳುತ್ತಿವೆ. ಸ್ಥಳೀಯ ಉದ್ಯೋಗಿಗಳನ್ನೇ ನೇಮಕ ಮಾಡಿಕೊಳ್ಳುವತ್ತ ಗಮನ ಹರಿಸಿವೆ. ಆದರೆ ಅಮೆರಿಕ ಮೂಲದ ಕಂಪನಿಗಳೇ ಹೆಚ್ಚು H-1B ವೀಸಾಗಳನ್ನು ಬಳಸಿಕೊಳ್ಳುತ್ತಿವೆ. 2025ರಲ್ಲಿ ಅಮೆಜಾನ್ ಕಂಪನಿಯು 10,000ಕ್ಕೂ ಹೆಚ್ಚು H-1B ವೀಸಾಗಳನ್ನು ಪಡೆದುಕೊಂಡಿದೆ. ಹಾಗೆ ಆಪಲ್, ಮೈಕ್ರೋಸಾಫ್ಟ್ ಕಾರ್ಪೊರೇಷನ್, ಮೆಟಾ ಹಾಗೂ ಗೂಗಲ್ ಕೂಡ ಹೆಚ್ಚು ವೀಸಾಗಳನ್ನು ಬಳಸಿಕೊಂಡಿದೆ. H-1B ವೀಸಾದ ಬಗ್ಗೆ ಎದ್ದಿರುವ ಟೀಕೆಗಳು, ಆರೋಪಗಳ ಹೊರತಾಗಿಯೂ H-1B ವ್ಯವಸ್ಥೆಯು ಎರಡೂ ದೇಶಗಳ ನಡುವೆ ತಂತ್ರಜ್ಞಾನದ ವರ್ಗಾವಣೆ, ಅನ್ವೇಷಣೆಗಳಲ್ಲಿ ಸಹಕಾರ ಹಾಗೂ ಆರ್ಥಿಕ ಸಹಕಾರವನ್ನು ನೀಡುತ್ತಿರುವುದಾಗಿ ಭಾರತೀಯ ವಿದೇಶಾಂಗ ಸಚಿವಾಲಯವು ತಿಳಿಸಿದೆ. ಆರ್ಥಿಕ ಮತ್ತು ತಂತ್ರಜ್ಞಾನ ಪಾಲುದಾರಿಕೆಯಲ್ಲಿ ಈ ವೀಸಾ ಪ್ರಮುಖ ಆಧಾರವಾಗಿದೆ. ಒಟ್ಟಿನಲ್ಲಿ H-1B visa ವ್ಯವಸ್ಥೆಯು ಭಾರತ ಮತ್ತು ಅಮೆರಿಕದ ಸಂಬಂಧಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದೆ.